ಎಪ್ಪತ್ತು ಎಂಬತ್ತರ ದಶಕದ ಪ್ರಖ್ಯಾತ ಬಹುಬೇಡಿಕೆಯ ನಟಿ ಆರತಿ ತಮ್ಮ ಸರಳ ಸುಂದರ ಅಭಿನಯದಿಂದ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ ಅವಕಾಶವನ್ನು ಪಡೆದರು. ಅವರ ಕಣ್ಣೋಟದ ಅಭಿನಯಕ್ಕೆ ಮಾರು ಹೋಗದವರೇ ಇಲ್ಲ ಎನ್ನಬಹುದು. ಆದರೆ ಸಾವಿರದ ಒಂಬೈನೂರ ಎಂಬತ್ತಾರರ ನಂತರ ಟೈಗರ್ ಸಿನಿಮಾದಲ್ಲಿ ನಟಿಸಿದ ಸೊ ನಂತರ ಎರಡು ಸಾವಿರದ ಐದರಲ್ಲಿ ಮಿಠಾಯಿ ಮನೆ ಚಿತ್ರದ ನಿರ್ದೇಶನ ಮಾಡಿದರು. ಆನಂತರ ಆರತಿ ಚಿತ್ರರಂಗದಿಂದ ಹಿಂದೆ ಸರಿದರು. ವೈಯಕ್ತಿಕ ಜೀವನದ ಬಗ್ಗೆ ಬೇಸರವೋ ಅಥವಾ ಸಿನಿಮಾದಲ್ಲಿ ಅವರ ಇಚ್ಛೆಯಂತೆ ಪಾತ್ರಗಳು ಸಿಕ್ಕಿರಲಿಲ್ಲವೋ ಏನೋ ತೆರೆಯ ಮೇಲೆ ಆರತಿ ಬೆಳಗಲಿಲ್ಲ. ಇದಕ್ಕೆ ಕಾರಣ ಏನು? ಆರತಿ ಈಗ ಎಲ್ಲಿದ್ದಾರೆ? ಸಾರ್ವಜನಿಕ ಜೀವನದಿಂದ ಏಕೆ ದೂರ ಉಳಿದರು ಎನ್ನೋ ಪ್ರಶ್ನೆ ಕೂಡ ಎಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಶೂಟಿಂಗ್ ಸೆಟ್ಟಿನಲ್ಲಿ ಎಲ್ಲರ ಎದುರುಗಡೆ ಆರತಿ ಕೆನ್ನೆಗೆ ಬಾರಿಸಿದ್ದ ಪುಟ್ಟಣ್ಣ ಕಣಗಾಲ್ ಯಾಕೆ ಗೊತ್ತಾ? ಕನ್ನಡ ಚಿತ್ರರಂಗದಲ್ಲಿ ಚಿತ್ರ ಬ್ರಹ್ಮ ಎಂದೇ ಖ್ಯಾತರಾಗಿದ್ದ ಪುಟ್ಟಣ್ಣ ಕಣಗಾಲ್ ಕೇವಲ ಒಬ್ಬ ನಿರ್ದೇಶಕರಾಗಿರಲಿಲ್ಲ, ಅವರು ಕಲಾವಿದರನ್ನು ತಿದ್ದಿ ತೀಡುವ ಶಿಲ್ಪಿ ಕೂಡ ಆಗಿದ್ದರು. ಅವರ ಗರಡಿಯಲ್ಲಿ ಪಳಗಿದ ಎಷ್ಟೋ ಕಲಾವಿದರು ಮುಂದೆ ಮೇರು ನಟರಾದರು. ಅದರಲ್ಲಿ ನಟಿ ಆರತಿ ಅವರದ್ದು ವಿಶೇಷ ಸ್ಥಾನ. ಪುಟ್ಟಣ್ಣ ಮತ್ತು ಆರತಿ ಅವರ ಕಾಂಬಿನೇಷನ್ ಅಂದರೆ ಅಲ್ಲಿ ಅದ್ಭುತ ಕಲೆ ಮೂಡಿ ಬರುತ್ತಿತ್ತು. ಆದರೆ ಈ ಗುರು ಶಿಷ್ಯರ ನಿರ್ದೇಶಕ ನಟಿಯ ಸಂಬಂಧ ಹೂವಿನ ಹಾಸಿಗೆಯಾಗಿರಲಿಲ್ಲ, ಅದು ಬೆಂಕಿಯ ಚೆಂಡಿನಂತಿತ್ತು. ಇದಕ್ಕೆ ಸಾಕ್ಷಿಯೇ ಆ ಒಂದು ಕಪಾಳ ಮೋಕ್ಷದ ಘಟನೆ. ಘಟನೆ ನಡೆದ ಸಂದರ್ಭ ಅದು ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಮಹತ್ವಾಕಾಂಕ್ಷೆಯ ಸಿನಿಮಾ ರಂಗನಾಯಕಿ. ಕೆಲವು ಮೂಲಗಳ ಪ್ರಕಾರ ಪಡುವಾರಹಳ್ಳಿ ಪಾಂಡವರು ಎಂತಲೂ ಹೇಳಲಾಗುತ್ತೆ. ಆದರೆ ರಂಗನಾಯಕಿಯ ಸೆಟ್ ಹೆಚ್ಚು ಪ್ರಚಲಿತದಲ್ಲಿದೆ. ಚಿತ್ರೀಕರಣ ನಡೆಯುತ್ತಿದ್ದ ಸಮಯ. ಅಂದಿನ ದಿನಗಳಲ್ಲಿ ಪುಟ್ಟಣ್ಣ ಅವರ ಸೆಟ್ ಎಂದರೆ ಅಲ್ಲಿ ಗುಂಡು ಸೂಜಿ ಬಿದ್ದರೂ ಸದ್ದು ಕೇಳುವಷ್ಟು ನಿಶ್ಶಬ್ದ ಇರುತ್ತಿತ್ತು. ಎಲ್ಲರೂ ನಿರ್ದೇಶಕರಿಗೆ ಹೆದರುತ್ತಿದ್ದರು. ಆ ಕ್ಷಣದಲ್ಲಿ ಏನಾಗಿತ್ತು? ಅಂದು ಒಂದು ಅತ್ಯಂತ ಗಂಭೀರವಾದ ಮತ್ತು ಭಾವನಾತ್ಮಕವಾದ ದೃಶ್ಯದ ಚಿತ್ರೀಕರಣ ನಡೆಯುತ್ತಿತ್ತು. ನಟಿ ಆರತಿ ಅವರು ಕ್ಯಾಮ್ರಾ ಮುಂದೆ ಕುಳಿತಿದ್ದರು. ಆ ದೃಶ್ಯದಲ್ಲಿ ಆರತಿ ಅವರು ತುಂಬ ನೋವಿನಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡು ಒಂದು ನಿರ್ದಿಷ್ಟವಾದ ಭಾವನೆಯನ್ನು ವ್ಯಕ್ತಪಡಿಸಬೇಕಿತ್ತು. ಪುಟ್ಟಣ್ಣ ಅವರು ಆ್ಯಕ್ಷನ್ ಹೇಳಿದರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಅಷ್ಟು ಗಂಭೀರವಾದ ವಾತಾವರಣದಲ್ಲಿ ಶಾಟ್ ನಡೆಯುತ್ತಿರುವಾಗಲೇ ನಟಿ ಆರತಿ ಅವರಿಗೆ ಏಕೋ ಏನೋ ನಗು ಬಂದು ಬಿಟ್ಟಿತ್ತು. ಬಹುಶಃ ಯಾರೋ ಏನೋ ಸನ್ನೆ ಮಾಡಿರಬಹುದು ಅಥವಾ ಆ ಗಂಭೀರತೆಯಲ್ಲಿ ಅವರಿಗೆ ನಗು ತಡೆಯಲಾಗದೆ ಹೋಗಿರಬಹುದು. ಟೇಕ್ ನಡೆಯುವಾಗ ಹೀರೋಯಿನ್ ಕಿಲಕಿಲ ಎಂದು ನಕ್ಕಿದ್ದು ಪುಟ್ಟಣ್ಣ ಅವರ ಗಮನಕ್ಕೆ ಬಂತು. ಸ್ಫೋಟಗೊಂಡು ಜ್ವಾಲಾಮುಖಿಯಂತೆ ನಟನೆಯ ವಿಚಾರದಲ್ಲಿ ದೇವರೇ ಬಂದರೂ ರಾಜಿ ಮಾಡಿಕೊಳ್ಳದ ವ್ಯಕ್ತಿತ್ವ ಪುಟ್ಟಣ್ಣ ಅವರದ್ದು. ತಾನು ಕಷ್ಟಪಟ್ಟು ಕಂಪೋಸ್ ಮಾಡಿದ ಅಷ್ಟು ಎಮೋಷನಲ್ ಆಗಿರುವ ದೃಶ್ಯವನ್ನು ಆರತಿ ನಕ್ಕಿದ್ದನ್ನು ಕಂಡ ತಕ್ಷಣ ಪುಟ್ಟಣ್ಣ ಅವರ ಕೋಪ ನೆತ್ತಿಗೇರಿತು. ಅವರು ಕೂತಿದ್ದ ಜಾಗದಿಂದ ಸಿಡಿಲಿನಂತೆ ಎದ್ದು ಬಂದರು. ಸೆಟ್ಟಿನಲ್ಲಿದ್ದ ನೂರಾರು ಜನ ಲೈಟ್ ಬಾಯ್ಗಳು ಸಹ ಕಲಾವಿದರ ಕಲಾವಿದರು ನೋಡುತ್ತಿದ್ದಂತೆಯೇ ನೇರವಾಗಿ ಆರತಿ ಅವರ ಹತ್ತಿರ ಹೋದರು. ಏನೂ ಮಾತನಾಡುವ ಮುನ್ನವೇ ಚಟಾರೆಂದು ಆರತಿ ಅವರ ಕೆನ್ನೆಗೆ ಬಲವಾಗಿ ಬಾರಿಸಿದರು. ಸೆಟ್ಟಿನಲ್ಲಿ ಆವರಿಸಿದ ಮೌನ, ಆ ಏಟಿನ ರಭಸ ಎಷ್ಟಿತ್ತೆಂದರೆ ಇಡೀ ಸೆಟ್ಟು ಬೆಚ್ಚಿ ಬಿದ್ದಿತ್ತು. ಆರತಿ ಅವರು ಆಗಲೇ ಕನ್ನಡದ ನಂಬರ್ ಒನ್ ನಟಿ, ಸ್ಟಾರ್ ಡಮ್ ಉತ್ತುಂಗದಲ್ಲಿದ್ದ ಕಾಲ ಅದು. ಅಂಥ ನಟಿಗೆ ನೂರಾರು ಜನರ ಮುಂದೆ ಹೀಗೆ ಹೊಡೆದಿದ್ದು ಎಲ್ಲರಿಗೂ ಆಘಾತ ತಂದಿತ್ತು. ಅವಮಾನ ಮತ್ತು ನೋವಿನಿಂದ ಆರತಿ ಅವರು ಅಲ್ಲಿಯೇ ಕುಸಿದು ಬಿದ್ದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದರು. ಅವರ ಕೆನ್ನೆ ಕೆಂಪಾಗಿತ್ತು. ಪುಟ್ಟಣ್ಣ ಅವರ ಸಮರ್ಥನೆ. ಆರತಿ ಹೇ ಅಳುವುದನ್ನು ನೋಡಿದ ಪುಟ್ಟಣ್ಣ ಅವರಿಗೆ ನಂತರ ಕ್ಷಣದಲ್ಲೇ ಬೇಸರವಾಯಿತು. ಆದರೆ ಅವರೊಳಗಿನ ನಿರ್ದೇಶಕ ಇನ್ನೂ ಜೀವಂತವಾಗಿದ್ದ. ಅವರು ಅಳುತ್ತಿದ್ದ ಆರತಿ ಅವರಿಗೆ ಮತ್ತು ಅಲ್ಲಿದ್ದವರಿಗೆ ಹೇಳಿದ ಮಾತುಗಳು ಅವರ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ನಾನು ಹೊಡೆದಿದ್ದು ಆರತಿಗಲ್ಲ, ಆ ಪಾತ್ರಕ್ಕೆ ನಾನು ಹೇಳಿಕೊಟ್ಟ ಭಾವನೆ ಬರದೇ ಹೋದಾಗ, ಆ ಪಾತ್ರದ ಗಂಭೀರತೆ ಅರ್ಥವಾಗದೇ ಹೋದಾಗ ನನಗೆ ತಡೆಯಲಾಗಲಿಲ್ಲ. ನೀನು ಇಲ್ಲಿ ಸ್ಟಾರ್ ಇರ್ಬೋದು, ಆದರೆ ಕ್ಯಾಮ್ರಾ ಮುಂದೆ ನೀನು ನನ್ನ ಪಾತ್ರಧಾರಿ ಮಾತ್ರ. ಪುಟ್ಟಣ್ಣ ಕಣಗಾಲ್ ಅವರ ಪ್ರಕಾರ ನಟ ನಟಿಯರು ಕೇವಲ ಬಣ್ಣ ಹಚ್ಚುವವರಲ್ಲ, ಅವರು ಪಾತ್ರದ ಆತ್ಮವನ್ನು ಪ್ರವೇಶಿಸಬೇಕು. ಅಲ್ಲಿ ಸಣ್ಣ ಎಡವಟ್ಟಾದರೂ ಅವರಿಗೆ ಸಹಿಸಲು ಆಗುವುದಿಲ್ಲ. ಅದ್ಭುತ ಕ್ಲೈಮ್ಯಾಕ್ಸ್. ಈ ಘಟನೆಯ ನಂತರ ಸ್ವಲ್ಪ ಹೊತ್ತು ಚಿತ್ರೀಕರಣ ನಿಲ್ಲಿಸಲಾಯಿತು. ಆರತಿ ಅವರು ಸಮಾಧಾನ ಮಾಡಿಕೊಂಡರು. ಪುಟ್ಟಣ್ಣ ಅವರು ಸಿಟ್ಟು ತಣ್ಣಗಾಯಿತು. ಆಶ್ಚರ್ಯವೆಂದರೆ ಆ ಅವಮಾನ ಮತ್ತು ನೋವಿನಿಂದಲೂ ಏನೋ ಆರತಿ ಅವರು ಆ ದೃಶ್ಯದಲ್ಲಿ ಅಷ್ಟು ಅದ್ಭುತವಾಗಿ ನಟಿಸಿದೆಂದರೆ ಪುಟ್ಟಣ್ಣ ಅವರು ಕಟ್ ಹೇಳಿದ ಮೇಲೆಯೂ ತಾವೇ ಎದ್ದು ಬಂದು ಆರತಿ ಅವರನ್ನು ಮೆಚ್ಚಿಕೊಂಡರು. ಡಿ ಬಿ ಬಸವೇಗೌಡರ ಪುಸ್ತಕದಲ್ಲಿನ ಒಳನೋಟ ಇದು. ಸೊ ಬಸವೇಗೌಡರು ತಮ್ಮ ನಾ ಕಂಡ ಪುಟ್ಟಣ್ಣ ಕಣಗಾಲ್ ಪುಸ್ತಕದಲ್ಲಿ ಇಂತಹ ಘಟ ಘಟನೆಗಳನ್ನು ಉಲ್ಲೇಖಿಸುತ್ತಾ ಪುಟ್ಟಣ್ಣ ಅವರದು ಮಗುವಿನ ಮನಸ್ಸು, ರಾಕ್ಷಸನ ಸಿಟ್ಟು ಎಂದು ಬಣ್ಣಿಸಿದ್ದಾರೆ. ಪುಟ್ಟಣ್ಣ ಪುಟ್ಟಣ್ಣ ಅವರು ತಮ್ಮ ಕಲಾವಿದರನ್ನು ಅತಿಯಾಗಿ ಪ್ರೀತಿಸುತ್ತಿದ್ದರು. ಆದರೆ ಕಲೆಯ ವಿಚಾರದಲ್ಲಿ ಅವರು ಯಾರನ್ನೂ ಬಿಡುತ್ತಿರಲಿಲ್ಲ. ಆರತಿ ಮತ್ತು ಪುಟ್ಟಣ್ಣ ಅವರ ನಡುವೆ ಇದ್ದ ಆಪ್ತ ಒಡನಾಟದಿಂದಾಗಿ ಅವರು ಅಷ್ಟು ಸ್ವತಂತ್ರವನ್ನು ತೆಗೆದುಕೊಂಡು ದಂಡಿಸುತ್ತಿದ್ದರು ಎಂಬುದು ಆಪ್ತರ ಮಾತು. ಇದು ಆ ಕಾಲದ ನಿರ್ದೇಶಕರ ಬದ್ಧತೆ ಮತ್ತು ಕಲಾವಿದರ ಸಮರ್ಪಣಾ ಮನೋಭಾವಕ್ಕೆ ಹಿಡಿದ ಕನ್ನಡಿಯಂತಿತ್ತು. ಕೇಳಿದ್ರಲ್ವ ಫ್ರೆಂಡ್ಸ್, ಈ ಒಂದು ಪುಟ್ಟಣ್ಣ ಹಾಗೂ ಆರತಿ ಅವರ ಒಂದು ಕಥೆಯನ್ನು ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.